ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಎರಡು ವಿಡಿಯೋ ಮಾಡಿದ್ದೀನಿ. ಬೆಳಿಗ್ಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಸೊ ಏನಕ್ಕೆ ಎರಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ವಿಡಿಯೋದಲ್ಲಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಅಪ್ಪಿ ಅಂಗನವಾಡಿಯಿಂದ ಬಂದ ಬಂದು ಪಾಪು ಮನೆಗೆ ಆಟ ಆಡೋಕೆ ಹೋಗ್ತೀನಿ ಅಂತೇಳಿ ಶ್ರೀನಿಕವ್ರ ಮನೆಗೆ ಆಟ ಆಡೋಕೆ ಹೋದ. ಸೊ ಏನಕ್ಕೆ ಇವತ್ತು ಎರಡು ವೀಡಿಯೋ ಮಾಡಿದ್ದೀನಿ ಅಂತ ಅಂದರೆ, ಆ ವಿಡಿಯೋನ ಇವತ್ತೇ ಮಾಡಿ ಇವತ್ತೇ ಎಡಿಟ್ ಮಾಡಿ ತಮ್ಲೈನ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಏನಕ್ಕೆ ಅಂತಂದರೆ ಬೆಳಿಗ್ಗೆ ಸಂಜೆನೂ ವೀಡಿಯೋ ಮಾಡಿ ಅದರಲ್ಲಿ ಸ್ವಲ್ಪ ಕೆಲವೊಂದು ಎಡಿಟ್ ಮಾಡೋದಿರುತ್ತೆ, ಅದನ್ನೆಲ್ಲ ಮಾಡಿ ಅವತ್ತೇ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಹೇಳಿದ್ನಲ್ಲ, ಒಂದು ದಿನ ನನ್ನ ಕೈಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಪ್ರತಿನಿತ್ಯ ಅಂದರೆ ನಿನ್ನೆ ಒಂದು ವೀಡಿಯೋ ಮಾಡಿ ಅವತ್ತು ನಿನ್ನೆನೇ ಅಪ್ಲೋಡ್ ಮಾಡಿದೆ, ಇವತ್ತು ಬೆಳಗ್ಗೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಆದರೆ ಅದು ಸ್ವಲ್ಪ ನನಗೆ ಕಷ್ಟ ಆಗ್ತಿದ್ರೆ ಪಾಪು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ವೀಡಿಯೋನ ಅವತ್ತೇ ಮಾಡಿ ಅವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ಇವತ್ತು ಎರಡು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ವೀಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ಬಂದು ಎರಡನೇ ವೀಡಿಯೋ. ಏನಕ್ಕಂದರೆ ಇವಾಗ ವೀಡಿಯೋ ಮಾಡಿದ್ರೆ ನಾಳೆ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿ. ಸೊ ಬೆಳಿಗ್ಗೆ ಹೇಳಿದ್ನಲ್ಲ ನಿಮಗೆ ವೀಡಿಯೋದಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ. ಸೊ ಸ್ಕ್ಯಾನಿಂಗ್ ಕೂಡ ಮಾಡಿಸ್ಕೊಂಡು ಬಂದೆ. ಅದಕ್ಕೆ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ತೋರಿಸೋದಕ್ಕೆ. ಸೊ report ಕೂಡ ಬಂತು. ಏನು ಬಂತಪ್ಪ ಅಂದರೆ, ನಾನು ಹುಣಸೂರಲ್ಲಿ ವಿಶ್ವಲತಾ ಅಂತ ಕ್ಲಿನಿಕ್ ಹೋಗಿದ್ದೆ. ಅವರು ತುಂಬ ಚೆನ್ನಾಗಿ ನೋಡ್ತಾರಂತೆ. ಸೊ ಅದಕ್ಕೆ ಅಲ್ಲಿಗೆ ಹೋಗಿದ್ದೆ, ಸ್ಕಿನ್ ಡಾಕ್ಟ್ರು. ಸೊ ಅವರು ಸ್ಕ್ಯಾನಿಂಗ್ ಮಾಡಿಸು ಅಂತ ಹೇಳಿದ್ರು. ಅಂದರೆ ನಾನು ಫಸ್ಟು ಬ್ಲಡ್ದು report ಇತ್ತಲ್ಲ ಅದನ್ನು ತೋರಿಸ್ದೆ. ಅವರು ಫಸ್ಟು ಸ್ಕ್ಯಾನಿಂಗ್ ಮಾಡಿಸು ಅಂತ ಬರೆದ್ರು. ಏನೋ ಪಿತ್ತಕೋಶ ಇರುತ್ತಂತಲ್ಲ, ಅದ್ರದ್ದು ಪ್ರಾಬ್ಲಮ್ ಅಂತೆ, ಅದರಿಂದ ಈ ರೀತಿ ಆಗ್ತಿದೆಯಂತೆ. ಸೊ ಇವಾಗ ಸ್ವಲ್ಪ ಚಳಿಗಾಲ ಅಲ್ವಾ, ಕೊರೆಲದಲ್ವ, ಸೊ ಈ ಟೈಮಲ್ಲಂತೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಸ್ವಲ್ಪ ಹುಷಾರಾಗಿರು ಅಂತ ಹೇಳಿದ್ರು. ಸೊ ಹಾಗೆ ಅವರು ಏನೇನೆಲ್ಲ ತಿನ್ನಬೇಡ ಅಂತ ಹೇಳಿದ್ದಾರೆ ಅಂತಲೂ ಕೂಡ ಹೇಳ್ತೀನಿ ನಿಮಗೆ. ಸೊ ನೀವು ಇವತ್ತು ಆಲ್ರೆಡಿ ತಮ್ಲೈನ್ ನೋಡಿರ್ಬೋದು. ಸೊ ನಾನು ತಮ್ಲೈನಲ್ಲಿ ನಾನ್ ವೆಜ್ ಇನ್ಮೇಲೆ ತಿನ್ನೋಂಗಿಲ್ಲ, ವೆಜ್ ಮಾತ್ರ ತಿನ್ನಬೇಕು ಅಂತ ಇರೋದು. ಸೊ ಅದನ್ನು ಹೇಳ್ತೀನಿ ಏನಕ್ಕೆ ಅಂತ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅವರು ಚೀಟಿಲಿ ಬರೆದು ಕೊಟ್ಟಿದೆ ಏನೇನು ತಿನ್ನಬಾರ್ದು ಅಂತ. ಸೊ ನಾನು ಏನೇನು ತಿನ್ನಬಾರ್ದು ಇನ್ನೂ ಮೂರು ತಿಂಗಳು ಅಂತ ಹೇಳಿದ್ರೆ, ಮೀನು ತಿನ್ನಂಗಿಲ್ಲ, ಮೊಟ್ಟೆ ತಿನ್ನಂಗಿಲ್ಲ, ಮಾಂಸ ತಿನ್ನಂಗಿಲ್ಲ, ಸೊ ಬೇಕ್ರಿ ತಿಂಡಿ ಅಂತೂ ಮುಟ್ಟಂಗೆ ಇಲ್ಲ, ಶೇಂಗಾ ಅಂದರೆ ಕಡಲೆ ಬೀಜ ಅದನ್ನು ತಿನ್ನಂಗಿಲ್ಲ, ಅದ್ರ ಎಣ್ಣೆಯಿಂದ ಮಾಡಿರೋಂಥ ತಿಂಡಿ ತಿನ್ನಂಗಿಲ್ಲ, ಕಾಫಿ ಟೀ ಕುಡಿಯಂಗಿಲ್ಲ, ಬದನೆಕಾಯಿ ತಿನ್ನಂಗಿಲ್ಲ, ಆಲೂಗೆಡ್ಡೆ ತಿನ್ನಂಗಿಲ್ಲ. ಗೈಸ್, ನಾನು ಏನು ತಿನ್ನಬೇಕು ಗೊತ್ತಾ? ಹಾಗಲಕಾಯಿ ತಿನ್ನಬೇಕು, ಪ್ರತಿನಿತ್ಯ ಹಾಗಲಕಾಯಿ ತಿನ್ನಬೇಕು. ಮತ್ತು ಒಂದು ಹದಿನೈದು ದಿನನಾದರೂ ಜಾಮೂನ್ ಬರುತ್ತಲ್ಲ ಎಷ್ಟಪ್ಪ ಅಷ್ಟು ಗಾತ್ರಕ್ಕೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪನ್ನ ಅರೆದ್ಬಿಟ್ಟು ಉಂಡೆ ಮಾಡಿಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಗೆ ತಿನ್ನಬೇಕು. ನನಗೆ ಹೆಂಗೆ ತಿನ್ನೋದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿ ನಿಂತಿದೆ ನನ್ನ ಮುಂದೆ. ಏನಕ್ಕಂದರೆ ನಾನು ಬಂದು ನಾನ್ ವೆಜ್ ಪ್ರಿಯೆ, ಅಂದರೆ ನನಗೆ ತುಂಬ ಇಷ್ಟ ಚಿಕನ್ನು, ಮಟನು, ಫಿಶ್ಶು, ಮೊಟ್ಟೆ ಅಂತ ಅಂದರೆ. ಸೊ ಮೊಟ್ಟೆ ಭಂಡಾರ ತಿಂದ್ರೇ ಜಾಸ್ತಿ ಆಗುತ್ತಂತೆ, ತಿನ್ನಬೇಡ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ಕೇಳಿದ್ರೆ ಅದನ್ನು ತಿಂದರೆ ಏನು ಪ್ರಾಬ್ಲಮ್ಮು ಅಂತ. ಸೊ ಏನು ಪ್ರಾಬ್ಲಮ್ ಇಲ್ಲ, ನೀನು ಪ್ರತಿನಿತ್ಯ ಮಾತ್ರೆ ಅಂದರೆ ನೀನು ಇರೋ ತನಕನೂ ಮಾತ್ರೆ ನುಂಗ್ತೀನಿ ಅನ್ನೋದಿದ್ರೆ ಪ್ರತಿನಿತ್ಯ ತಿನ್ನು ಅಂತ ಹೇಳಿದ್ರು. ಸೊ ಅವರು ಸ್ವಲ್ಪ ರೇಗಾಡ್ಬಿಟ್ರು ನಾನು ಹಂಗೆ ಅಂದ ತಕ್ಷಣ, ನಿನ್ನ ಆರೋಗ್ಯಕ್ಕಿಂತ ತಿನ್ನೋದೇ ಹೆಚ್ಚಾಗೋಯ್ತಾ ಅಂತ. ಅಂದರೆ ನನಗೆ ತುಂಬ ಇಷ್ಟ ಈ ಕಡಲೆ ಬೀಜ, ಚಿಪ್ಸು, ಮಟನ್, ಚಿಕನ್ ಇದೆಲ್ಲ ಇಷ್ಟ. ಸೊ ತಿನ್ನಲೇಬೇಡ ಅಂತ ಹೇಳ್ಬಿಟ್ರು. ಅದಕ್ಕೆ ಇವರು ನೀನು ತಿನ್ನಲ್ಲ ಅಂದರೆ ಮನೇಲಿ ಮಾಡಬೇಡ, ನಾವು ಬೇಕಂದರೆ ನಾನು ಪಾಪ ಹೊರ್ಗಡೆನೇ ತಿನ್ಕೊಂಡ್ಬಿಡ್ತೀವಿ, ಏನಕ್ಕಂದರೆ ನೀನು ಸುಮ್ಮನೆ ಇರೋದಿಲ್ಲ ಅಂತ ಕೂಡ ಹೇಳಿದ್ರು. ಸೊ ಇದು ನನಗೆ ಇಲ್ಲಿ ನೋಡಿ ನೀವು ನೋಡ್ತಿರ್ಬೋದು, ಸೊ ಯಾವ ರೀತಿ ಆಗೈತೆ ಅಂತ. ಇಲ್ಲಿ ಹಣೆಲೆಲ್ಲ ಇದೇ ರೀತಿ ಆಗೈತೆ. ಸೊ ಇದು ಒಂದೊಂದು ಸಲ ಕಡ್ತಾ ಬಂದ್ಬಿಟ್ರೆ ನನಗೆ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ಪ್ರತಿನಿತ್ಯ ಉಗುರು ಬೆಚ್ಚಗಿರೋ ನೀರಲ್ಲಿ, ತುಂಬ ಸುಡೋ ನೀರನ್ನು ಉಯ್ಕೊಳ್ಳೋ ಹಾಗಿಲ್ಲ, ಉಗುರು ಬೆಚ್ಚಗಿರೋ ನೀರಿನಲ್ಲಿ ಸ್ನಾನ ಮಾಡಬೇಕು. ಸೊ ಸ್ನಾನ ಮಾಡೋದಕ್ಕೆ ಅಂತೇಳಿ ಸೋಪ್ನ ಯೂಸ್ ಮಾಡೋದಕ್ಕೆ ಅಂತ ಹೇಳಿದ್ದಾರೆ. ಹಾಗೆ ಅದ್ರ ಜೊತೆಗೆ ಇದು ಬಾಡಿ ಇದನ್ನೇ ಅಪ್ಲೈ ಮಾಡಬೇಕು, ಇನ್ನು ಯಾವುದು ಕೂಡ ನೀನು ಅಪ್ಲೈ ಮಾಡಬೇಡ ಅಂತ ಹೇಳಿ. ಇನ್ನು ಹೊರಗಡೆ ಐಟಮ್ಸ್ ಅಂತೂ ಏನೂ ತಿನ್ನೋಂಗಿಲ್ಲ, ಗೋಬಿ ಪಾನಿಪುರಿ ಏನೂ ಇಲ್ಲ, ಎಲ್ಲ ಕಂಟ್ರೋಲ್ ಮಾಡಬೇಕು ಅಂತೇಳಿ. ಸೊ ಇದು ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ಇಲ್ಲಿ ಫೋಟೋ ಕಾಣಿಸ್ತಾ ಇದೆಯಲ್ಲ, ಸೇಮ್ ನನಗೂ ಇದೇ ರೀತಿ ಆಗಿರೋದು. ಸೊ ಅದಕ್ಕೆ ಅಂತೇಳಿ ಈ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. ಇದು ಬಂದು ಊಟಕ್ಕಿಂತ ಮುಂಚೆ, ಓಕೆನಾ. ಅವ್ರು ಕೊಟ್ಟಿರೋ ಟ್ಯಾಬ್ಲೆಟ್ಗಳು ನೋಡಿದ್ರೆ ನಿಮಗೆ ತಲೆ ಬಂದ್ಬಿಡುತ್ತೆ ಯಪ್ಪ. ಇದು ಬಂದು ಬೆಳಗ್ಗೆ ತಿಂಡಿ ಆದಮೇಲೆ. ಸೊ ಈ ತಿಂಗಳು ಹತ್ತು ದಿನ ತಗೋಬೇಕು. ಈ ತಿಂಗಳು ಹತ್ತು ದಿನ ಆದಮೇಲೆ ನೆಕ್ಸ್ಟ್ ತಿಂಗಳು ಮತ್ತೆ ಈಗ ಇಪ್ಪತ್ತ್ಮೂರು ನಾಳೆ ಅಲ್ವಾ, ಇಪ್ಪತ್ತ್ಮೂರಿಂದ ಸ್ಟಾರ್ಟ್ ಮಾಡಿದ್ರೆ ಹತ್ತು ದಿನ ನುಂಗಬೇಕು. ಇನ್ನು ಮತ್ತೆ ನೆಕ್ಸ್ಟ್ ತಿಂಗಳು ಇಪ್ಪತ್ತ್ಮೂರಕ್ಕೆ ಸ್ಟಾರ್ಟ್ ಮಾಡಿ ಇನ್ನೂ ಹತ್ತು ದಿನ ನುಂಗಬೇಕು. ಸೊ ಅದಕ್ಕೆ ಅವರು ಮೂರು ಕವರಲ್ಲಿ ಹಾಕೊಟ್ಟಿದ್ದಾರೆ. ಸೊ ಸುಮಾರು ಒಂದು ಅರ್ಧ ಗಂಟೆ ಏನೋ ಕೂತ್ಕೊಂಡು ಹೇಳ್ಕೊಟ್ರು. ಸೊ ನೋಡಿ ಇಲ್ಲಿ ಇಪ್ಪತ್ತ್ಮೂರು ಮತ್ತೆ ಸ್ಟಾರ್ಟ್ ಮಾಡಬೇಕು. ಇದು ಅಷ್ಟೇ, ಮತ್ತೆ ಇಪ್ಪತ್ತ್ಮೂರು, ಮೂರು ತಿಂಗಳೇನೋ ನುಂಗೋದಕ್ಕೆ ಹೇಳಿದ್ದಾರೆ ಇದನ್ನು. ಸೊ ಮೂರು ತಿಂಗಳು ನಾನು ಅದೇನೋ ತಿನ್ನೋಂಗಿಲ್ಲ, ಕಂಟ್ರೋಲ್ ಆಗಿರಬೇಕು, ಹೇಗಿರ್ತೀನಿ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಇನ್ನು ಅದು ಬಿಟ್ಟರೆ ಪ್ರತಿನಿತ್ಯ ಸಂಜೆ ಹೊತ್ತು ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ ನುಂಗೋದಕ್ಕೆ ಅಂತೇಳಿ. ಅದೊಂದು ಮತ್ತು ಇದ್ರ ಕವರಲ್ಲಿ ಅರ್ಧ ಅರ್ಧ ಮಾತ್ರೆನ ಅವರೇ ಮುರಿದು ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಇದೊಂದು ಡ್ರಾಪ್ಸ್ ಕೊಟ್ಟಿದ್ದಾರೆ. ಇದು ತುಂಬ ಸುಡ ನೀರಿಗೆ ಎಷ್ಟಾಗಲಿ, ಅದು ಅರ್ಧ ಲೀಟ್ರ್ ನೀರಾಗಲಿ ಎಷ್ಟಾದರೂ ಆಗಲಿ, ಸೊ ಅಷ್ಟು ಪೂರ್ತಿ ಕುಡಿಲೇಬೇಕು ನಾನು. ಆ ಅರ್ಧ ಲೀಟ್ರ್ ನೀರು ಅಂದ್ಬಿಟ್ಟು ಅರ್ಧ ಲೀಟ್ರ್ ನೀರಿಗೆ ಹಾಕೊಳ್ಳೋದಲ್ಲ. ಸೊ ನಾ ಅವ್ರು ಎಷ್ಟಾದರೂ ಸರಿ, ಒಂದು ಚಿಕ್ಕ ಲೋಟನೋ ದೊಡ್ಡ ಲೋಟ ಯಾವ ಲೋಟದಲ್ಲಿ ತಗೊಂಡು ಕುಡಿತೀಯ ಅದು ಪೂರ್ತಿ ಕುಡ್ಕೋಬೇಕು. ಇದು ಪ್ರತಿನಿತ್ಯ ಹಾಂ ಪ್ರತಿನಿತ್ಯ ಊಟ ಆದಮೇಲೆ ಆರು ಡ್ರಾಪ್ಸು ಬೆಳಿಗ್ಗೆ ಹೊತ್ತು ಹಾಕೊಂಡು ಕುಡಿಬೇಕು ಅಂತ ಹೇಳಿದ್ದಾರೆ. ಸೊ ನನಗಂತೂ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಏನಕ್ಕಂದರೆ ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ಮೊದಲೇ ಗೌಡ್ರು. ಸೊ ನಾನ್ ವೆಜ್ ಅಂತೂ ತಿಂದಂಗೆ ಹಿಂಗಿರೋದು ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ನಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನನ ತೋರಿಸ್ಬೇಕು. ಸೊ ಅದಕ್ಕೆ ಇನ್ನು ಮೇಲೆ ಇದನ್ನೆಲ್ಲ ತಿನ್ನೋ ಹಂಗಿಲ್ಲ ನಾನು, ಅದೊಂದು ಬೇಜಾರು. ಬಟ್ ತಿನ್ನಲ್ಲ, ಬೇಕಂದ್ರೆ ಇನ್ನೂ ಆರು ತಿಂಗಳು ತಿನ್ನಲ್ಲ, ಕಂಟ್ರೋಲ್ ಆಗಿರೋಣ, ಹುಷಾರಾಗ್ಬಿಟ್ರೆ ಸಾಕು. ಏನಕ್ಕಂದ್ರೆ ಇದು ಕಡ್ತಾ ಬಂದರೆ ಫುಲ್ಲು ಹೆಂಗೆ ಉರಿಯುತ್ತೆ ಗೊತ್ತಾ ಗೈಸ್, ನೀವು ನೋಡ್ತಿರ್ಬೋದು ಇವಾಗ ವೀಡಿಯೋದಲ್ಲಿ ಯಾವ ರೀತಿ ಆಗೈತೆ ಅಂತ. ಸೊ ಈ ರೀತಿ ಫುಲ್ಲು ಫೇಸಲ್ಲಿ, ಕೈಯಲ್ಲಿ, ಕಾಲಲ್ಲಿ ಎಲ್ಲ ಕಡೆ ಆಗ್ಬಿಟ್ಟೈತೆ. ಸೊ ಇನ್ನು ಅಪ್ಪಿ ಅಂತೂ ಅವನು ಆಟ ಆಡೋಕೆ ಹೋಗಿದ್ದಾನೆ, ಅವಾಗಲೇ ಹೇಳ್ದೆ. ಇವರು ಪಾಪ ಒಂದು ಗಂಟೆಲೇನೋ ಕರ್ಕೊಂಡು ಬಂದರು. ಇನ್ನು ಬೆಳಗ್ಗೆ ನಾನು ಖಾಲಿ ಹೊಟ್ಟೆಲೇ ಹೋಗಿದ್ದೆ. ಏನಕ್ಕೆ ಅಂದರೆ ಅಕಸ್ಮಾತ್ ಖಾಲಿ ಹೊಟ್ಟೆಲಿ ಏನಾದರೂ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಅಂದರೆ ನಾನೇನಾದರೂ ತಿಂದ್ಬಿಟ್ರೆ ಮತ್ತೆ ಇನ್ನು ನಾಳೆ ಹೋಗಿ ಮತ್ತೆ ಇನ್ನು ಅವರು ನಾಳೆ ರಜೆ ಕೇಳಬೇಕಾಗುತ್ತೆ, ನನ್ನಿಂದ ಅವ್ರಿಗೆ ತೊಂದರೆ ಆಗುತ್ತೆ ಅಂತೇಳಿ ನಾನು ಊಟನೇ ಮಾಡಿರಲಿಲ್ಲ ಬೆಳಗ್ಗೆ ಹತ್ತುವರೆ ತನಕ. ಹುಣಸೂರ್ಗೆ ಹೋದಾಗ ಏನೋ ಹನ್ನೊಂದು ಗಂಟೆ ಆಗಿತ್ತು, ಅಲ್ಲಿ ಸ್ಕ್ಯಾನಿಂಗ್ ಬರೆದ್ರು. ಸೊ ಸ್ಕ್ಯಾನಿಂಗ್ ಮಾಡ್ಸೋತವು ಜನ ಜಾಸ್ತಿ ಇರಲಿಲ್ಲ, ನಂದೇ ಫಸ್ಟ್ ಇತ್ತು. ಅಂದರೆ ಆಲ್ರೆಡಿ ಮಾಡಿಸ್ಕೊಂಡು ಹೊರ್ಟೋಗಿದ್ರಲ್ಲ, ಸೊ ನಾನು ಹೋದಾಗ ಯಾರೂ ಇರಲಿಲ್ಲ, ನಂದೇ ಫಸ್ಟ್ ಇತ್ತು, ಮಾಡಿಸ್ಕೊಂಡು ಬಂದೆ. ಇನ್ನು ಕ್ಲಿನಿಕಲ್ಲೂ ಅಷ್ಟೇ ಜನ ಇರಲಿಲ್ಲ, ಬೇಗ ಆಯಿತು. ಸೊ ಇದ್ರ ಆಮೇಲೆ ಬರ್ತಾ ವಾಪಸ್ಸು ಅಲ್ಲೇ ಇಡ್ಲಿ ಕೊಡಿಸಿದ್ರು. ಇಡ್ಲಿ ಮತ್ತು ಚಟ್ನಿ ತಿಂದೆ ಅಷ್ಟೇ, ಏನೂ ತಿನ್ನಲಿಲ್ಲ. ಅಂದರೆ ಹೊರ್ಗಡೆ ಫುಡ್ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಇವತ್ತು ನನಗೆ ಹೊಟ್ಟೆ ಹಸಿ ತಡೆಯೋಕ್ಕಾಗಲಿಲ್ವಲ್ಲ, ಅದಕ್ಕೆ ಅಲ್ಲೇ ಅಂದರೆ ಬರಬೇಕಾದ್ರೆ ಒಂದು ಗಂಟೆ ಆಗೋಗಿತ್ತು. ಇಡ್ಲಿ ಕೊಡಿಸಿದ್ರು, ಇಡ್ಲಿ ಜೊತೆಗೆ ಚಟ್ನಿ ತಿಂದೆ ಅಷ್ಟೇ, ಇನ್ನೇನು ತಿನ್ನೋಕ್ಕೆ ಹೋಗಲಿಲ್ಲ. ಸೊ ಈ ಕಡೆಯಿಂದ ಹೋಗುವಾಗಲೇ ಹೇಳಿದೆ ನನಗೆ ಸಮೋಸ ಅಂದರೆ ಇಷ್ಟ ಅಲ್ವ, ಸಮೋಸ ಕೊಡಿಸಿ ಅಂತ. ಸೊ ಫಸ್ಟು ಹಾಸ್ಪಿಟ್ಲಿಗೆ ಹೋಗೋಣ, ಡಾಕ್ಟ್ರು ಏನು ಹೇಳ್ತಾರೆ ಕೇಳ್ಕೊಳ್ಳೋಣ, ಆಮೇಲೆ ಬೇಕಂದರೆ ಏನಾದರೂ ತಿನ್ನುವೆ ಅಂತ ಹೇಳಿದರು. ಸೊ ತಿನ್ಕೊಂಬಿಟ್ಟಿದ್ರೆ ಆಗಿತ್ತು ಅಂತ ಅನಿಸ್ತದೆ. ನಾನು ಅವ್ರಿಗೆ ಹೇಳ್ದೆ ಬರುವಾಗ, ಇವತ್ತೊಂದಿನ ಅಲ್ವ ಒಂದೇ ಒಂದು ಸಮೋಸ ತಿನ್ಕೊಂಬಿಡ್ತೀನಿ, ಇನ್ನು ನಾಳೆಯಿಂದ ಏನೂ ತಿನ್ನಲ್ಲ ಅಂತ. ಅವರು ಫುಲ್ ಬೈಕೊಂಡು ಬೇಡ ಹಂಗೆ ಹಿಂಗೆ ಅನ್ಕೊಂಡು ಕರ್ಕೊಂಡು ಬಂದುಬಿಟ್ರು. ಎಲ್ಲ ನನ್ನ ಫೇವ್ರೇಟ್ ತಿಂಡಿಗಳನ್ನೇ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಬದನೆಕಾಯಿ ಏನು ಫೇವ್ರೇಟ್ ಅಂತಲ್ಲ, ಅದೊಂದು ಬಿಟ್ಬಿಟ್ಟು ಇನ್ನು ಆಲೂಗೆಡ್ಡೆ, ಕಡಲೆ ಬೀಜ, ಫಿಶ್ ಕಬಾಬ್ ಅಂದರೆ ತುಂಬ ಇಷ್ಟ, ಮೊಟ್ಟೆ, ಆಮೇಲೆ ಅದ್ರ ಜೊತೆಗೆ ಚಿಕನ್, ಮಟನ್, ಕಬಾಬ್. ಸೊ ನಂಗೆ ಇದೆಲ್ಲ ತುಂಬ ಇಷ್ಟ, ಇದನ್ನೇ ತಿನ್ನಬೇಡಿ ಅಂತ ಹೇಳಿದ್ದಾರೆ. ಸೊ ಹಾಗಲಕಾಯಿ ತಿನ್ನಬೇಕಂತೆ. ಸೊ ಓಕೆ, ಹಾಗಲಕಾಯಿ ತಿನ್ನೋಣ, ಹೆಂಗಿದ್ರು ಸ್ವಲ್ಪ ಫ್ರೈ ಮಾಡಿರ್ತೀವಿ, ತಿನ್ಬೋದು ಚಪಾತಿ ದೋಸೆ ಜೊತೆಗೆ. ಆದರೆ ಈ ಬೇವಿನ ಸೊಪ್ಪು ಐತಲ್ಲ ಗೈಸ್, ಹೆಂಗೆ ತಿನ್ನೋದು ಬೇವಿನ ಸೊಪ್ಪು, ಅದೇ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟೈತೆ. ಅದು ಇಷ್ಟಿಷ್ಟಪ್ಪ ಉಂಡೆ, ಅವ್ರು ಹೇಳಿದ್ದು ಇಷ್ಟಿಷ್ಟಪ್ಪ, ಹಾಂ ಇಷ್ಟಿಷ್ಟಪ್ಪ ಉಂಡೆ ಮಾಡ್ಕೊಂಡು ಬೆಳಗ್ಗೆ ಸಂಜೆ ಎರಡು ಟೈಮ್ ಖಾಲಿ ಹೊಟ್ಟೆಗೆ ತಿನ್ನು ಅಂತ ಹೇಳಿದ್ದಾರೆ. ಸೊ ಬೇವಿನ ಸೊಪ್ಪು ಅವ್ರು ಬರಬೇಕಾದ್ರೆ ತಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಅರ್ಧ ಉಂಡೆ ಮಾಡಿ ತಿನ್ನಬೇಕಂತೆ. ನನಗಂತೂ ಗೊತ್ತಾಗ್ತಿಲ್ಲ ಹೇಗೆ ತಿನ್ನಬೇಕು ಅಂತ. ಆಮೇಲೆ ಹೇಳಿದ್ದಾರೆ ಡಸ್ಟ್ ಇರುತ್ತಲ್ಲ, ಅದನ್ನೇನಾದರೂ ಅಂದರೆ ಮನೇಲಿ ಧೂಳು ತೆಗಿಬೇಕಾದ್ರೆ ಮಾಸ್ಕ್ ಹಾಕು, ಸೊ ಆಮೇಲೆ ಧೂಳು ತೆಗಿ ಅಂತ ಹೇಳಿದ್ದಾರೆ. ಅಂದರೆ ಮನೇಲೇನೂ ಅಷ್ಟು ಧೂಳಿಲ್ಲ, ಆ ಥರ ಇದ್ದರೆ ಅವರೇ ಮಾಡಿಕೊಡ್ತಾರೆ. ಇನ್ನು ಬೆಡ್ಶೀಟ್ನ ಪ್ರತಿನಿತ್ಯ ಚೇಂಜ್ ಮಾಡು ಅಂತ ಹೇಳಿದ್ದಾರೆ. ಇನ್ನು ಪ್ರತಿನಿತ್ಯ ಸ್ನಾನ ಕೂಡ ಮಾಡು ಅಂತ ಹೇಳಿದ್ದಾರೆ. ಅಂದರೆ ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ. ಈ ಸೋಪಲ್ಲಿ ಮಾಡಿ ಮಾಡಿದ ತಕ್ಷಣ ಇದನ್ನು ಹಚ್ಚು, ಕಡ್ತ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಡ್ತ ಕಮ್ಮಿ ಆಗಿಬಿಟ್ರೆ ಸಾಕು. ಇನ್ನು ಸೋಪ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನೋ ಬೋರ್ಡ್ ಇತ್ತು ಅಂತ ಅಂದರೆ ಮಾಮೂಲಿ ವಿಶ್ವಲತಾ ಕ್ಲಿನಿಕ್ ಹೋಮಿಯೋಪತಿ ಅಂತ ಕೂಡ ಇತ್ತು. ಅಂದರೆ ಆಯುರ್ವೇದಿಕ್ ಔಷಧಿ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಬಂದು ಆಯುರ್ವೇದಿಕ್ದೆ. ಇದು ಬಂದು ಅಲೋವೆರಾ ಸೋಪು, ಇದು ಬಂದು ಅಲೋವೆರಾ ಕ್ರೀಮು.
ಸೊ ತುಂಬ ಚೆನ್ನಾಗಿ ಹೇಳ್ತಾರೆ, ಆದರೆ ಸ್ವಲ್ಪ ರೇಗಾಡ್ತಾರೆ. ಏನಕ್ಕೆ ಅಂದರೆ ಇವ್ರಿಗೆ ಆಲ್ರೆಡಿ ಗೊತ್ತಿತ್ತು, ಇವ್ರು ಸರ್ ಹೇಳಿದ್ರಂತೆ, ಅವರ ತಮ್ಮನ ಮಗನಿಗೇನೋ ಇದೇ ರೀತಿ ಆಗಿತ್ತಂತೆ, ಅವರು ಹೇಳಿದ್ರಂತೆ. ಸೊ ಈ ರೀತಿ ಚೆನ್ನಾಗಿ ನೋಡ್ತಾರೆ ಹೋಗು, ಆದರೆ ಜಾಸ್ತಿ ಪ್ರಶ್ನೆ ಕೇಳಬೇಡ, ರೇಗಾಡ್ತಾರೆ ಅಂತ ನಂಗೆ ಆಲ್ರೆಡಿ ಇಲ್ಲಿಂದನೂ ಹೋಗ್ಬೇಕಾದ್ರೆ ಹೇಳಿದರು. ಸೊ ಇನ್ಮೇಲೆ ನಾನು ಸಪ್ಪೆ ಊಟನೇ ತಿನ್ನಬೇಕು ಇನ್ನು ಮೂರು ತಿಂಗಳು ಹೆಂಗೆ ತಿನ್ನೋದು ಕಾಣೆ. ಆಮೇಲೆ ಅವ್ರು ಹೇಳಿದ್ರು, ಏನಾದರೂ ತಲೆ ಸುತ್ತ ರೀತಿ ಏನು ಬರ್ತಾ ಇರಲಿಲ್ಲ, ಆವಾಗ ಉಪ್ಪು ಸಕ್ಕರೆ ಹಾಕ್ಕೊಂಡು ಕುಡಿ ಅಂತ ಹೇಳಿದ್ದಾರೆ, ನಿಂಬೆಹಣ್ಣು ಹಿಂಡ್ಕೊಂಡು. ಸೊ ನೋಡೋಣ, ಇನ್ನು ಅವ್ರು ಬೇವಿನ ಸೊಪ್ಪು ತರ್ತಾರೆ, ತಂದಮೇಲೆ ಅದನ್ನು ಹರ್ಕೊಂಡು ತಿನ್ನಬೇಕು.
ನಾನು ಆವಾಗಲೇ ಹೇಳ್ದಂಗೆ ಬರ್ತಾ ಬೇವಿನ ಸೊಪ್ಪು ತಗೊಂಡು ಬಂದರು. ಆದರೆ ಅಪ್ಪಿ ಏನು ಮಾಡ್ದ ಅಂದರೆ, ನಾನೇ ಎಲ್ಲನೂ ಚಚ್ಚುತ್ತೀನಿ ಅಂತ ಹೇಳಿ ಅವನೇ ಇದು ಮಾಡ್ತಾಯಿದ್ದ. ಕೊಡಪ್ಪ ನಿನ್ನ ಕೈ ಮೇಲೆ ಹಾಕೋತೀಯ ಅಂತ ಕೇಳಿದ್ರು ಕೊಡ್ತಾನೇ ಇರಲಿಲ್ಲ. ಸೊ ನಿಮಗೆ ಗೊತ್ತಲ್ಲ, ಅವನು ಅವ್ರ ಅಪ್ಪ ಇದ್ದರೆ ಸ್ವಲ್ಪ ಓವರಾಗಿ ಆಡ್ತಾನೆ. ಆಮೇಲೆ ಹೆಂಗೋ ಅದು ಇದು ಹೇಳಿ ಈಸ್ಕೊಂಡು ಆಮೇಲೆ ಆ ಬೇವಿನ ಸೊಪ್ಪನ್ನ ಫುಲ್ ಸಣ್ಣಕ್ಕೆ ಅರ್ದ್ಬಿಟ್ಟು ಕೊಟ್ಟರು ಗೈಸ್. ಯಪ್ಪ ಬಾಯಿಗೆ ಹಾಕೊಂಡೆ ನನ್ನ ಕಷ್ಟ ಬೇಡ ಗೈಸ್, ಹೆಂಗಾಯಿತು ಅಂತ ಅಂದರೆ ಅದು ಸರಿಯಾಗಿ ಸಣ್ಣ ಕೂಡ ಆಗಿರಲಿಲ್ಲ. ನಾನೇ ಅತ್ತಾಗೆ ಇನ್ನು ನನ್ನ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅಗ್ದು ಅಗ್ದು ತಿಂದ್ಬಿಟ್ಟೆ. ಯಪ್ಪ ನನ್ನ ಪರಿಸ್ಥಿತಿ ಯಾರಿಗೂ ಬೇಡ ಅಂತ ಅನ್ನಿಸ್ಬಿಡ್ತು. ಆಮೇಲೆ ಅಪ್ಪಿ ಏನು ಮಾಡ್ದ ಅಂದರೆ, ನಾನು ತಿನ್ನಬೇಕಾದ್ರೆ ಏನೋ ತಿಂತಾವಳೆ ನಮ್ಮಮ್ಮ ಅಂತ ಅಂದ್ಬಿಟ್ಟು ನನಗೂ ಕೊಡುವಪ್ಪ ಅಂದ್ಬಿಟ್ಟು ಬಾಯಿಗೆ ಹಾಕಿಸ್ಕೊಂಡು ಒಂಚೂರು ಫುಲ್ ಉಗ್ದೇ ಬಿಟ್ಟ ಕೆಳಗಡೆ. ಯಪ್ಪ ನಂಗೆ ಬೇಡ ಇದು, ತೂ ನೀರು ಕುಡಿ, ನೀರು ಸಕ್ಕರೆ ಕೊಡಿ ಅಂದ್ಕೊಂಡು ಈಸ್ಕೊಂಡು ತಿಂದ. ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಈ ಬೇವಿನ ಸೊಪ್ಪು ಅಗ್ದು ತಿನ್ನಬೇಕಲ್ಲ, ಅದಕ್ಕೆ ನಾನು ಇವತ್ತು ನೋಡ್ಕೊಂಡೆ ಅಗ್ದಿ ಅಂತ ತಿನ್ನೋಕ್ಕಾಗಲ್ಲ, ಅದಕ್ಕೆ ಜ್ಯೂಸ್ ಮಾಡ್ಕೊಂಡು ಕುಡ್ದು ಬಿಡ್ಬೋದು. ಏನಕ್ಕಂದರೆ ಒಂದು ಲೋಟಕ್ಕೆ ಹಾಕ್ಕೊಂಡು ಒಂದು ಸಲ ಕುಡ್ದುಬಿಡ್ಬೋದು. ಇದಾದರೆ ಅಗ್ದು ತಿನ್ನಬೇಕಲ್ಲ, ಅಲ್ಲಿಗೆಲ್ಲ ಆಗ್ಬಿಡ್ತಲ್ಲ ಗೈಸ್ ಅಗ್ದು ಅಗ್ದು. ಸೊ ಆವಾಗ ಸ್ವಲ್ಪ ಕಹಿ ಜಾಸ್ತಿ ಆಗಿಬಿಡುತ್ತೆ. ಅದೇ ಜ್ಯೂಸ್ ಮಾಡ್ಕೊಬಿಟ್ರೆ ಕುಡ್ಕೊಬಿಡ್ಬೋದು ಅಂತೇಳಿ ನಾಳೆಯಿಂದ ಅದೇ ರೀತಿ ಮಾಡೋಣ ಅಂತೇಳಿ ಇವತ್ತು ಒಂದಿನ ಅಲ್ವಾ ಅಂತೇಳಿ ಕಣ್ಣು ಮುಚ್ಕೊಂಡು ತಿನ್ಕೊಬಿಟ್ಟೆ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಕ್ಕಂದ್ರೆ ಹಾಸ್ಪಿಟ್ಲಿಗೆ ಹೋಗಿದ್ನಲ್ಲ, ಸೊ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಂತ ಅನ್ನಿಸ್ತಿತ್ತು. ಅದಕ್ಕೆ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಸೊ ವಿಡಿಯೋ ಇಷ್ಟ ಆದಂಗೆ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. So thank you.